ಬಾಯಾಗಿ ಮಾಡಿ ಬಾಳ ಚಂದ ಒರಿಸಿ ತೊಳೆದ ಬಾಳ ಚಂದ ನಮ್ಮ ಮ್ಯಾಳಿನ ಬದ್ದಲ್ ವರ್ಣನೆ ಮಾಡಿದ್ರು ಬಸನ್ನ.
ಹೌದು. ಹೌದ್ರಿಪ್ಪ.
ನಮ್ಮ ಗಂಟಿ ಗುರುಗಳ ಬದ್ದಲ್ ಒಂದ ಒಂದು ಮಾತು ಹೇಳುದದ.
ಏನ್ ಹೇಳ್ಬೇಕಂತೀರಿಪ್ಪ?
ಸುತ್ತಮುತ್ತ ಎಲ್ಲೇ ಕಾರ್ಯಕ್ರಮ ಇದ್ರು ಕೂಡ ನಮ್ಮ ಮಗಳತ್ತೆ ಸ್ವತಃ ಮಗಳತ್ತ ತಿಳ್ಕೊಂಡು ಆಶೀರ್ವಾದ ಮಾಡಕ ಬರ್ತಾರ.
ಹೌದ್ರಿಪ್ಪ, ಹೌದು.
ಒಂದ್ ಸನ್ನಿವೇಶ ಏನಪ್ಪಾ ಅಂತ ಕೇಳಿದ್ರ, ಬರೇ ಒಂದ್ 8 ತಿಂಗಳ ಹಿಂದ ಸ್ವಲ್ಪ ನನಗ ಆರಾಮ್ ಇರ್ಲಿಲ್ಲ.
ಹೌದು. ಹೌದು.
ಆ ಸರ್ಗೂ ಗೊತ್ತದ.
ಹೌದು.
ಅವ್ರ ಅನತಾಂಬರ್ ಒಳಗ ಒಬ್ರು ಡಾಕ್ಟರ್ ಅದಾರ ಬಸಣ್ಣ.
ಯಾರಿಪ್ಪ ಅವರು?
ಅವರು ಗಂಟಿ ಡಾಕ್ಟರ್ ಅಂತ ಹೇಳಿ.
ಹೌದು.
ಅವ್ರೇನು ಬಾಳ ಕಲ್ತಿಲ್ಲ ಕರೆ, ಜನರ ಸೇವಾ ಹೆಂಗ್ ಮಾಡ್ತಾರಪ್ಪ ಅಂತ ಕೇಳಿದ್ರ ಬರೀ 15 ರೂಪಾಯಿ ತಗೋತಾರ.
ಹಾ ಹಾ.
15 ರೂಪಾಯಿ ಮೇಲೆ 1 ರೂಪಾಯಿನೂ ತಗೊಂಗಿಲ್ಲ. ನಮ್ಮ ಗಂಟಿ ಗುರುಗಳವ್ರ ಅನ್ನ ಆಗ್ಬೋದವ್ರ.
ಹೌದ್ರಿಪ್ಪ, ಹೌದು.
ನನ್ನ ಎಲ್ಲಾ ಕಡೆನೂ ತೋರಿಸಿ 50,000 ರೊಕ್ಕ ಆದ್ರೂ ನನಗ ಆರಾಮ ಆಗ್ಲಿಲ್ಲ.
ಹೌದ್ರಿಪ್ಪ, ಹೌದು.
ನಮ್ಮ ಗಂಟಿ ಗುರುಗಳು ಫೋನ್ ಹಚ್ಚಿ, ಆ ತಂಗಿಗೆ ಯಾಕೋ ಆರಾಮಿಲ್ಲ, ನಮ್ಮ ಅಣ್ಣಾರೊಬ್ರು ಅದಾರ ಬರ್ರಿ ತೋರ್ಸುನ್ ಅಂತ ಕರೆದ್ರು.
ಹಾ ಹಾ.
ಬರೇ ಒಳಗ ಹೋಗುವಾಗ 4 ಮಂದಿ ಎತ್ಕೊಂಡ್ ಹೋಗ್ಯಾರ.
ಹೌದು.
ಅವ್ರ ಅಣ್ಣರ ಕಡೆ ಬರೇ 15 ರೂಪಾಯಿದು ಒಂದ್ ಇಂಜೆಕ್ಷನ್ ಮಾಡಿದ್ಮ್ಯಾಲ ನಾನೇ ಸ್ವತಃ ಬರಾಗ ನಮ್ಮ ಮನಿಗೆ ನಾನು ನಡ್ಕೋತ ಬಂದೀನಿ. ಈ ಪುಣ್ಯನ ಯಾವತ್ತೂ ಗಂಟಿ ಗುರುಗಳನ್ನ ಮರೆಯಂಗಿಲ್ಲ, ಮರೆಯಂಗಿಲ್ಲ.
ಹೌದು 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 ಹೌದ್ರಿಪ್ಪ.
ಯಾಕಂದ್ರ ಬಿಜಾಪುರ, ಬಾಗಲಕೋಟೆ, ಜಮಖಂಡಿ ಎಲ್ಲಾ ಕಡೆನೂ ತೋರ್ಸಿದ್ರು ನಂಗೆ ಎಲ್ಲೂ ಆರಾಮಾಗಿರ್ಲಿಲ್ಲ.
ಹೌದ್ರಿಪ್ಪ.
ಸ್ವತಃ ಹಿಡ್ಕಲ್ ಊರ್ ಒಳಗ ಅವ್ರಾಗೆ ಫೋನ್ ಹಚ್ಚಿ ಕೇಳಿದಾಗ ನನಗ ಬರೇ ಒಂದು ಇಂಜೆಕ್ಷನ್ ಮೇಲೆ ಆರಾಮಾಗ್ಯದ.
ಹೌದು. ಹೌದು.
ಇದ ಮಾತು ಹೇಳ್ಬೇಕಾದ್ರ ಯಾರ್ದು ಋಣ ಹೆಂಗಪ್ಪ ಅಂತ ಕೇಳಿದ್ರ ಬಸಣ್ಣ, ಒಬ್ಬರದು ಒಂದು ತುತ್ತು ಊಟ ಮಾಡಿವಂದ್ರ ಮಾಡಿವ್ ಅನ್ಬೇಕು.
ಹೆಂಗ್ರಿವಾ? ಅನ್ಬೇಕಲ್ರಿಪ್ಪ.
ಉಂಡು ಊಟ ಯಾವತ್ತು ಮರಿಬಾರ್ದತ್ತೆ ನೆನಪು ಮಾಡೋ ಸಲುವಾಗಿ ಈ ಮಾತು ಹೇಳಿದ್ವಿ. ಇನ್ನೊಂದು ಮಾತು ಹೇಳಿದ್ರು, ಸಂಗೊಳ್ಳಿ ರಾಯಣ್ಣನ ಕ್ಯಾಲಿ ಹಾಡ್ರಿ ಅಂತ ಹೇಳಿದ್ರು.
ಹೌದ್ರಿಪ್ಪ.
ಅದ ಟ್ರ್ಯಾಕ್ ಒಳಗ ಹಾಡು ಹಾಡೈತ್ರಿ ಸರ್.
ಹೌದು.
ಇಲ್ಲಿ ಒತ್ತನ ಒಂದ್ ಸಲನೂ ಡಗ್ಗದಾಗ ಹಾಡಿಲ್ಲ. ನಿಮ್ಮ ಆಶೀರ್ವಾದ ನಿಮ್ಮ ಪ್ರೀತಿ ಇತ್ತಂದ್ರ ಮುಂದಿನ ಸಂಧಿಗೆ ಬರ್ಕೊಂಡ್ ಬಂದ ಹಾಡ್ತೀವನಂತ ಮಾತಿಟ್ಟುಕೊಂಡು.
ಮುಂದಿನ ಸಂಧಿಗೆ ಅಕ್ಕವ್ರ ಇನ್ನೊಂದ್ ಮಾತು ತಪ್ಪು ಮಾಡಿರ್ಲ ನೀವು ದಗದ ಇದ್ರಾಗ.
ಏನತ್ತ?
ನಿಮಗ ಆರಾಮಿಲ್ಲ ಸುದ್ದಿ ನನಗಟ್ ಹೇಳ್ಬೇಕಲ್ಲ, ನಿಮಗ್ ಫ್ರೀದಾಗ ಕೊಡ್ತೀನಿ ನಾ ಔಷಧ ರೀ.
ನಿನ್ನ ಔಷಧ ಏನ್ ಕೊಡ್ತಿದ್ದೇವು?
ಅಕ್ಕವ್ರ ಇಟ್ಟ ಔಷಧ ಬರ್ತತ್ರಿ, ಅದು ಒಟ್ಟ 50 ರೂಪಾಯಿ ತಗೋತೀನ್ರಿ ನಾ.
50 ರೂಪಾಯಿದಾಗ ಇಟ್ಟ ಔಷಧಾಗ ಆರಾಮಾಕಿತ್ತ
ಇಟ್ಟ ಔಷಧದಾಗ ನೀವು 10 ವರ್ಷ ನಿಮ್ಗೆ ಜಡ್ಡ ಬರ್ತಿದಿಲ್ರಿ.
ಬಸಣ್ಣ?
ಏನಿವ?
50,000 ಖರ್ಚು ಮಾಡಿ ನೀವು ನನಗ ಆರಾಮಾಗಿಲ್ಲ.
50,000 ಖರ್ಚು ಮಾಡಿ ನೀವು ಹುಚ್ಚಾಗ್ಯಾರಿ.
ನೀ 50 ರೂಪಾಯಿದಾಗ ಆರಾಮ್ ಮಾಡ್ತಿದ್ದಿ
ಬರೇ 50 ರೂಪಾಯಿದಾಗ 10 ವರ್ಷ ತನಕ ನಾ ಗ್ಯಾರಂಟಿ ಕೊಡ್ತೇನೆ ನಿಮಗ್ರಿ.
ಅಂದ್ರ ಅಟ್ಟ ಔಷಧದಾಗ ಅದು ಎಲ್ಲಿ ಸಿಗ್ತದ?
ಹೌದಲ್ಲಿವಾ? ಅದು ಊರ್ ಹೊರಗೆ ಸಿಗ್ತದ್ರಿ,
ಎಲ್ಲೋ
ದಾರು ಅಂಗಡಿ ರೀ.
ನಿನಗ ಈಗ ಹೇಳಂಗಿಲ್ಲ, ಮುಂದೆ ಹೇಳ್ತೀನಿ.
ಹೌದೌದೌದು
ಇವತ್ತಿನ ದಿವಸ ನನ್ನಪ್ಪ ಲಿಂಗ ಬೀರನ ದೇವರ ಜಾತ್ರೆ ಮಾಡಿರಿ, ಮಹಾಲಕ್ಷ್ಮಿ ತಾಯಿ ಜಾತ್ರೆ ಮಾಡಿವಂದ್ರ ಬಸಣ್ಣ, ನಮ್ಮದು ಏಳೇಳು ಜನ್ಮದ ಪುಣ್ಯ ಇತ್ತಂದ್ರ ಮಾತ್ರ ಇವತ್ತು ನಮಗ ನಿಮಗ ನನ್ನ ಅಪ್ಪನ ಪೌಳ್ಯಾಗ ನಿತ್ತ ಹಾಡ ಹಾಡಾಕ ಅವಕಾಶ ಸಿಗುತ್ತದ.
ಹೌದು. ಹಾ ಹಾ. ಏನಪ್ಪ? ಹಾ ಹಾ. ಹೌದಲ್ರಿಪ್ಪ.
ಯಾಕಂದ್ರ ಇದ್ದಿದ್ದ ಮನುಷ್ಯ ನಾಳಿಗಿರಂಗಿಲ್ಲ.
ಹಾ ಹಾ.
ಆದ್ರೂ ಕೂಡ ನಮಗ ಸಿಕ್ಕದಂದ್ರ ನಮ್ಮದು ಒಂದು ಪೂರ್ವ ಜನ್ಮದ ಪುಣ್ಯದ. ಹೆಂಗ ಕೇಳು.
ಹೆಂಗ್ರಿವ ಅದು ಹೇಳ್ರಲ್ಲ.
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುದು ಸಿಕ್ಕೈತಿ ಯೋಗ.
ನಮ್ಮ ನಿಮಗೆಲ್ಲ ಜಾತ್ರೆ ನೋಡುದು ಸಿಕ್ಕೈತಿ ಯೋಗ.
ಬ್ಯಾಸರ ಇಲ್ಲದೆ ಆಸಾರ ಪಡೀರಿ ಮುತ್ಯಾನ ಪವಳ್ಯಾಗ, ಮುತ್ಯಾನ ಪವಳ್ಯಾಗ.
ಒಳಗ ಯಾಗ
ಬಾಳಿಲ್ಲ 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 ದೂರ ಹೋಗೋನು ಬಾರ ಇಟ್ಟನಾಳ ಓ.
ಓ ಆ ಓರ
ಮಹಾಲಕ್ಷ್ಮಿ ತಾಯಿದು ಜಾತರಿ ನೋಡಿದರ ಜನಮ
ಜನ್ಮ ಉದ್ದಾರ. ನಮಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಮಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಬೀರಣ್ಣ, ಏ ಬೀರಣ್ಣ ದೇವರಿಗೆ ಭಕ್ತಿಲ್ಲ ದುಡ್ದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಬಾಳಿಲ್ಲ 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 ದೂರ ಹೋಗೋನು ಬಾರ ಇಟನಾಳ ಊರ.
ಹಾ
ಲಕ್ಷ್ಮಿ ತಾಯಿದ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಬೀರನ್ನ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಇಟ್ಟನಾಳ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ.
ಭವರೋಗ
ಬೀರನ್ನ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಇಟ್ಟನಾಳ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ.
ಭವರೋಗ.
ಜಾತರಿ ನೋಡುದು ಸಿಕ್ಕೈತಿ ಯೋಗ.
ಸಿಕ್ಕೈತಿ ನಮ್ಮ ನಿಮಗೆಲ್ಲ ಜಾತ್ರೆ ನೋಡೋದು ಸಿಕ್ಕೈತಿ ಯೋಗ.
ಬ್ಯಾಸರ ಇಲ್ಲದೆ ಆಸಾರ ಪಡೀರಿ ತಾಯಿಯ ಪವಳ್ಯಾಗ, ತಾಯಿಯ ಪವಳ್ಯಾಗ.
ಪೌಳ್ಯಾಗ ಪೌಳ್ಯಾಗ
ಬಾಳಿಲ್ಲ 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 ದೂರ ಹೋಗೋನು ಬಾರ ಇಟ್ಟನಾಳ.
ಓ ಆ ಎಟನಾಳ ಊರ
ಬೀರನ್ನ ದೇವರದು ಜಾತರಿ ನಡೆದೈತಿ
ಎಷ್ಟೊಂದು ಸುಂದರ. ನಮಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಮಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ವೀರಣ್ಣ ದೇವರಿಗೆ ಭಕ್ತಿಲ್ಲ ದುಡ್ದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಬಂಗಾರ.
ಬಾಳಿಲ್ಲ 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 ದೂರ ಹೋಗೋಣ ಬಾರ ಎಟನಾಳ ಓರ.
ದೂರ ದೂರ
ಮಹಾಲಕ್ಷ್ಮಿ ದೇವಿದ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಮುತ್ತೂರ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ.
ಅಂಗ
ಬಾವುಳ ಭಕ್ತಿ ತುಂಬಿ ತುಳ್ಳಕತೈತಿ ಮಹಾಲಕ್ಷ್ಮಿ ಪವಳ.
ಪೌಳಾಗ
ತೊದಲಬಾಗಿ ಗ್ರಾಮಕ್ಕ ಭಕ್ತರ ಬರತಾರ ಗಿನ್ನಿ ಹಿಂಡ ಬಂದಂಗ.
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳ್ಳಕತೈತಿ ಮಡ್ಡಿಸಿದ್ನ ಪವಳಾಗ.
ಪವಳಾಗ.
ತೊದಲಬಾಗಿ ಮಾಳು ತಾಳ ಬಾರಿಸಿದಂಗ.
ಕ್ಯಾಲಿ ಬರೆದರು ಗುರು ಮಾಳನ ಕ್ಯಾಲಿ ಬರೆದರು ತಾಳ ಬರೆಸಿದಂಗ.
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲನಾಂಗ.
ಸಾಧು ಕೊಕಿಲ ನಂಗ
ಜನ ಅಂದರ್ ಕಾಮಿಡಿ ಕಿಂಗ.
ಕಾಮಿಡಿ ಕೆಂಗ.
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು
ಸಾಧು ಕೋಕಿಲ ನಂಗ ಜಾನು ಕೆಂಗ.
ಅಂದರ್ ಕಾಮಿಡಿ ಕಿಂಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಇಟ್ಟನಾಳ.
ಓ ಆ ಏ ಎಟನಾಳ ಓರ
ಬೀರಣ್ಣ ದೇವರದು ಜಾತ್ರೆ ನಡೆದೈತಿ ಎಷ್ಟೊಂದ.
ಎಷ್ಟೊಂದು ಸುಂದರ. ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಬೀರಣ್ಣ, ಏ ಬೀರಣ್ಣ ದೇವರಿಗೆ ಭಕ್ತಿಯಿಂದ ದುಡಿದಾರ ಬಾಳೆಲ್ಲ ಬಂಗಾರ. ಆ ಬಾಳೆಲ್ಲ ಬಂಗಾರ.
ಆ
ಬಾಳೆಲ್ಲ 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 ದೂರ ಹೋಗೋನು ಬಾರ ಎಟನಾಳ ಓರ.
ಓ ಆ
ಮಹಾಲಕ್ಷ್ಮಿ ದೇವಿಗೆ ಭಕ್ತಿಯಲ್ಲಿ ದುಡಿದರ ಜಲಮೇ ಓದಾರ.
ಇಟ್ನಾಳ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ.
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳ್ಳಕತೈತಿ ಬೀರ ದೇವ್ರ ಪವಳ.
ಪವಳಾಗ.
ಇಟ್ನಾಳ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ.
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳ್ಳಕತೈತಿ ಮಹಾಲಕ್ಷ್ಮಿ ಪವಳ.
ಪವಳಾಗ.
ತೊದಲಬಾಗಿ ಮಾಳು
ಕ್ಯಾಲಿ ಬರೆದರು
ತಾಳ ಬಾರಿಸಿದಂಗ.
ಗುರು ಮಾಳನ ಕ್ಯಾಲಿ ಬರೆದರು ತಾಳ ಬರೆಸಿದಂಗ.
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು
ಸಾಧು ಕೋಕೆಲ ನಂಗ
ಜನ ಅಂದರ್ ಕಾಮಿಡಿ ಕಿಂಗ.
ಕೆಂಗ.
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು
ಸಾಧು ಕೋಕಿಲ ನಂಗ
ಜನ ಅಂದರ್ ಕಾಮಿಡಿ.
ಕಾಮಿಡಿ ಕೆಂಗ.
ಬಾಳಿಲ್ಲ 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 ದೂರ ಹೋಗೋಣ ಬಾರ ಇಟ್ಟನಾಳ.
ಓ ಆ ಎಟನಾಳ ಓರ.
ಬೀರಣ್ಣ ದೇವರದು ಪವಾಡ ನೋಡಿದರ ಬಾಳೆಲ್ಲ ಬಂಗಾರ.
ನಂಬಿಕೆ ಇಟ್ಟು ಹಂಬಲದಿಂದ ಹಂಬಲದಿಂದ ಬಂದಾರ ಭಕ್ತರ, ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಏ ಏ
ಏ ಬೀರಣ್ಣ, ಏ ಬೀರಣ್ಣ ದೇವರಿಗೆ ಭಕ್ತಿಯಿಂದ ದುಡಿದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳೆಲ್ಲ.
ಹೌದು. ಏ ಏ ಇರ್ಲಿ ಇರ್ಲಿ. ಏ
ಎಲ್ಲಿ ಎಲ್ಲಿ?
ಹೇ ಬಸವಣ್ಣ, ನಾ ನಿನಗ ನಿದ್ದೆ ಬಂದಿತ್ತಂದ್ರ ಗಾಡ್ಯಾಗ ಹೋಗಿ ಒಂದ್ ಜಂಪ್ ನಿದ್ದಿ ಮಾಡ ಸಂಪಲಿ.
ಎಲ್ಲಿ ಹೋದ್ರಿ ಅವ? ಅಕ್ಕವ್ರ ಉಳ್ಳಾಡತ್ತಿಲ್ಲ, ನಾ ಲಗಾ ಹೊಡ್ಯಾಕತ್ತ ನನಗ ಸಡ್ ಹೊಡಿತಾನಂದ್ರ ಇವ.
ನೀ ಸ್ಟೇಜ್ ಮೇಲೆ ಉಳ್ಳಾಡಬೇಡ. ಏನ್ ಮಾಡಿದಿ? ಏನ್ ಮಾಡತ್ತಿದ್ದಿ?
ಎಲ್ಲಿ ಸಡ್ ಲಗಾ ಹೊಡೆದ್ರಿ ಈಗ?
ಇದಕ್ ಲಗ ಆತಾರ ಕಲ್ಲರೆ ಕೊಡು.
ಹೌದಲ್ಲಿವ? ನಿಮ್ಗೆ ಲಗಾ ಹೊಡ್ಯಾಕ ಬರಲ್ಲ, ನಿಮ್ಗೆ ಹೆಂಗ್ ಗೊತ್ತತಿ? ನಮ್ಗೆ ಅಟ್ಟ ಗೊತ್ತತಿ ಅದು. ಅಕ್ಕವ್ರ, ಗುರುವಿಗೆ ಯಾರ್ಯಾರ ಸಡ್ಡು ಹೊಡಿತಾರನ್ರಿ?
ಇನ್ನೊಮ್ಮೆ ಹೊಡ ತೋರ್ಸ್ ನೋಡುನು. ಯಾರು ಗುರು ನೀ?
ನಾ ಅವನ ಶಿಷ್ಯ, ನನ್ನ ಶಿಷ್ಯರ ಅವ್ನು ಲಗಾ ಕಲಿಸೆ ನಾನ ಹುಸುಳಿ ಮಗ ಆಗ್ಯಾನ.
ಯಾರು?
ಎಲ್ಲಿ ಓಡಿ ಹೋದ್ ನೋಡ್ರಿ ಅವ್.
ಏ ಸಿದ್ದು ಬಾಯ್ಲಿ, ಅವಂಗ ನೀ ಕಲ್ಸಿ ನೋಡು.
ಏಯ್ ಬಾ. ಹೌದಲ್ಲಿವ?
ಅವನಗತ್ಲಿ ಬರೀ ಒಂದ ಹೊಡ ತೋರ್ಸು, ಬರೀ ಒಂದ. ಏ ಸಿದ್ದು, ಕಾಲು ಕಟ್ಟಗೊಂದ
ಇದು
ನೆಲಕ್ಕ ಕೈ ಹತ್ತಿ. ಏ ಗಪ್ಪ ಮುತ್ಯ, 5 ನಿಮಿಷ ಕುಂಡ್ರ.
ಗುರುವಿನ ಅಭಿಮಾನ ಪ್ರಶ್ನೆ ಐತಿದ.
ನಿನ್ನ ಸ್ವಾಭಿಮಾನ ಪ್ರಶ್ನೆ ಐತೋ ಬಸಣ್ಣ.
ನಿಮ್ಮ ಅವ್ರ ಹಂಗಿತ್ತು ಮತ್ ನಾ ಕರೆ ಕರೆ ನಿನ್ನ ಗುರು ಯಾರು ಹೇಳ, ನಾನ ಹೊಡಿತ್ನಗಪ್ಪ ಅವ್ರು.
ಅದನ್ನು ರೊಕ್ಕ ಕೊಡ್ ತಂದಿತ್ತು. ಹೌದು, ಅಲ್ಲಿ ನೋಡು.
ಆ ಪಚ್ ಪಚ್ ಕಟ್ಕೋ ಅದನ್ನ. ಹಾ, ಹೊಡಿಬೇಕ ಡ್ಯಾನ್ಸ್. ಹಾ ಹಾ, ಏಕ ದೋನ್.
ಬಸ್.
ಹೌದು.
ಕಾಲು ಜಾರಿತ ಬಾ ಮಗನ, ಬಾ ನನ್ನಂಗ ಹೊಡಿ ಬಾ ಲಗ.
ಹೇ ಏ ಸಾಕು. ನೀ ಹೊಡಿ, ನೀ ಹೊಡಿ ಅಪ್ಪಿ ಸಿದ್ದು. ಕರಿ ಬಸಣ್ಣ, ನಿನಕ್ಕಿಂತ ಅವನಕ್ಕಿಂತ ನೀ ಹೆಚ್ಚದಿಲ್ಲ.
ಅಕ್ಕವ್ರ, ಇವನ ನಾಳಿಂದ ಇವನ್ ಕರ್ಕೊಂಡ್ ಬರ್ತನ, ನಾ ಹಾಡ್ಕಿಗೆ ಬರಲ್ಲ ನೋಡ್ರಿ.
ನೀ ಬರಂಗಿಲ್ಲ, ನೀ ಬಿಡು.
ಹೌದು. ಏ
ಅಲ್ಲಿ ನೋಡು, ಅಲ್ಲಿ ನೋಡು, ಹಿಂಗ್ ಹೊಡಿಪ ನೋಡುನು.
ಹೌದು.
ಹಾ, ನಾನ ಕಲ್ಸೇನ ನಿಂಗ.
ಹೌದು. ಬಾಳಿಲ್ಲ ದೂರ ಹೋಗೋನು ಬಾರ ಎಟ್ಟನಾಳ,
ಎಟನಾಳ ಊರ
ಬೀರಣ್ಣ ದೇವರ್ಗಿ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ, ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ.
ಹೌದು.
ಬೀರಣ್ಣ ದೇವರಿಗೆ ಭಕ್ತಿಯಿಂದ ದುಡಿದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ.
ಆ ಹೊಡಿಲಗ.
ಬಾಳಿಲ್ಲ. ಬಾಳಿಲ್ಲ ಬಾಳಿಲ್ಲ ದೂರ ಹೋಗೋನು ಬಾರ ಎತನಾಳ ಓರ. ಬೀರನ್ನ ದೇವರಿಗೆ ಭಕ್ತಿಲ್ಲ ದೊಡದರ ಜಲಮೇ ಓದಾರ.
ಬೀರನ್ನ ದೇವರಿಗೆ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ. ಮಹಾಲಕ್ಷ್ಮಿ ತಾಯಿದು ಪವಾಡ ಕೇಳಿದರ ಜನಮ
ಓದಾರ.
ಬೀರನ್ನ ದೇವರದು ಜಾತರಿ ನಡೆದೈತಿ ಎಷ್ಟೊಂದ ಸುಂದರ, ಬಾಳೆಲ್ಲ ಬಂಗಾರ, ಜನಮ ಉದ್ಧಾರ. ಆ ಆ ಆ ಆ
ಆ ಆ
ಆ ಲಾ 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 ಲಾ.
ಲಾ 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 ಲಾ.
ಆ ಆ ಆ.